ಸ್ನೇಹಿತರೆ ನಮಸ್ತೆ. ಇವತ್ತು ನಾವೊಂದು ಆ, ಕೆಲವೊಂದು ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ವಿಶೇಷವಾಗಿ ಸಾರಿಗೆ ವಲಯದಲ್ಲಿ ಆರ್ ಟಿ ಆಫೀಸ್ಗಳ ಸಮಸ್ಯೆ ಯಾವಾಗಲೂ ಜೀವಂತವಾಗಿಯೇ ಇರುತ್ತದೆ. ಅದನ್ನು ಜೀವಂತವಾಗಿ ಉದ್ದೇಶಪೂರ್ವಕ ಇಡಲಾಗುತ್ತೋ ಅಥವಾ ಅದು ತನ್ನಿಂದಾನೇ ಏನು ಭ್ರಷ್ಟ ವ್ಯವಸ್ಥೆ ಅದರೊಳಗೆ ನುಸುಳ್ಕೊಂಡಿದೆಯೋ ಅಂತ ಹೇಳುವಂಥದ್ದು ನಮಗಂತೂ ಆ, ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದರ ಬದಲಾವಣೆಗೋಸ್ಕರ ಸರ್ಕಾರ ಪ್ರತಿ ಸಲನೂ ಪ್ರಯತ್ನಗಳನ್ನ ಮಾಡ್ತಲೇ ಬಂದಿದೆ. ಅದರ ಆ ಪ್ರಯತ್ನಗಳ ಒಂದು ಭಾಗವಾಗಿ ಇರ್ತದೆ ನಾವು ಈಗೇನು ಸಿಮ್ ಕಾರ್ಡ್ನಲ್ಲಿ ನೋಡ್ತಾ ಇದ್ದೀವಿ, ಆರ್ ಸಿ ಕಾರ್ಡ್. ನಮ್ಮ ಪ್ರತಿಯೊಂದು ವಾಹನಗಳಿಗೂ ಕೂಡ ಈ ಆರ್ ಸಿ ಕಾರ್ಡ್ ಇರ್ತದೆ. ಆರ್ ಸಿ ಕಾರ್ಡಲ್ಲಿ ಒಂದು ಸಿಮ್ ಇರುತ್ತೆ. ಸಿಮ್ ಅಲ್ಲಿ ಅದರ ಡೇಟಾ ಸ್ಟೋರೇಜ್ ಆಗಿರುತ್ತೆ. ಇದು ಯಾಕೆ ಅಂತ ಹೇಳಿದ್ರೆ, ಆ, ಕೆಲವೊಂದ್ಸಲ ಇದನ್ನ ಮಿಸ್ಯೂಸ್ ಮಾಡಬಾರ್ದು, ಇದನ್ನ ಏನು ಆ, ತಪ್ಪಾದ ದಾರಿಯಲ್ಲಿ ಯೂಸ್ ಮಾಡಬಾರ್ದು ಅಂತ ಹೇಳುವಂತ ಏಕೈಕ ಉದ್ದೇಶಕ್ಕಾಗಿ ಸಿಮ್ ಕಾರ್ಡ್ ಅನ್ನ ಆರ್ ಸಿ ಕಾರ್ಡ್ನ ಒಳಗೆ ಅಳವಡಿಸಲಾಗ್ತದೆ. ಈ ಆರ್ ಸಿ ಕಾರ್ಡ್ ಪ್ರಿಂಟ್ ಮಾಡುವಂತ ಜವಾಬ್ದಾರಿ ಒಂದು ಸ- ಆ, ಸ- ಸರ್ಕಾರೇತರ ಸಂಸ್ಥೆಗೆ ಸರ್ಕಾರ ಕೊಡುತ್ತದೆ. ಆ, ಎಲ್ಲಾ ದಾಖಲೆಗಳು, ಬೇರೆಲ್ಲ ಕೆಲಸಗಳು ಆರ್ ಟಿ ಆಫೀಸಲ್ಲಿ ಬೇಗನೆ ಆದರೂ ಕೂಡ ಆರ್ ಸಿ ಕಾರ್ಡ್ ಪ್ರಿಂಟ್ ಆಗಬೇಕಾದ್ರೆ ತುಂಬಾನೇ ಡಿಲೇ ಆಗುತ್ತೆ. ಆ, ಯಾಕೆ ಈ ಡಿಲೇ ಆಗುತ್ತೆ, ಈ ಯಾಕೆ ಇಷ್ಟೊಂದು ಲೇಟ್ ಆಗುತ್ತೆ ಅಂದರೆ, ಉದಾಹರಣೆಗೆ ಒಂದು ಗಾಡಿ ಆ, ನಾವು ಮಾರಾಟ ಮಾಡಿದರೆ ಅದರ ಸಿ ಸಿ ತೆಗಿಲಿಕ್ಕೆ, ಅಂದರೆ ಆ ಆರ್ ಸಿ ಓನರಿಂದ ಇನ್ನೊಬ್ಬ ಆರ್ ಸಿ ಓನರ್ಗೆ ವರ್ಗಾವಣೆ ಮಾಡಲಿಕ್ಕೆ ತುಂಬಾ ಕಷ್ಟಪಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಆಲ್ರೆಡಿ ಗಾಡಿಯಲ್ಲಿ ಲೋನ್ ಇದ್ದದನ್ನ ಲೋನ್ ಕ್ಯಾನ್ಸಲೇಷನ್ ಮಾಡ ಮಾಡ್ತಾರೆ. ಲೋನ್ ಕ್ಯಾನ್ಸಲ್ ಕ್ಯಾನ್ಸಲೇಷನ್ ಆದ್ಮೇಲೆ ಇನ್ನೊಬ್ಬ ಓನರ್ನ ಹೆಸರಿಗೆ ಸಿ ಸಿ ತೆಗಿಬೇಕಂದ್ರೆ, ಅಂದ್ರೆ ಎನ್ ಒ ಸಿ ತೆಗಿಬೇಕಂತ ಹೇಳಿದ್ರೆ, ಫಸ್ಟಿಗೆ ಆ ಕಾರ್ಡ್ ಎಚ್ ಪಿ ಕ್ಯಾನ್ಸಲ್ ಆಗಿ ಆ ಕಾರ್ಡ್ ಪ್ರಿಂಟ್ ಆಗಿ ಬರಬೇಕು. ಅದು ಆ ಸಂದರ್ಭದಲ್ಲಿ ಪ್ರಿಂಟ್ ಆಗಿ ಬರುವ ಅವಶ್ಯಕತೆ ಏನಿದೆ? ಈಗ ಆಲ್ರೆಡಿ ಒಂದು ಕಾರ್ಡ್ ಇರುವಾಗ ಆ ಕಾರ್ಡಲ್ಲಿರೋ ಸಿಮ್ ಕಾರ್ಡಲ್ಲೇ ಅದನ್ನ ಸ್ಟೋರೇಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ? ಇನ್ನೊಂದ್ಸಲ ಯಾಕೆ ಕಾರ್ಡ್ ಪ್ರಿಂಟ್ ಮಾಡಬೇಕು? ಇದ್ರ ದುಡ್ಡೆಲ್ಲ ಯಾರಿಂದ, ಜನಸಾಮಾನ್ಯರಿಂದ ಯಾಕೆ ಕಲೆಕ್ಟ್ ಮಾಡ್ಲಾಗ್ತಾ ಇದೆ? ಇನ್ನೊಂದ್ಸಲ ಪ್ರಿಂಟ್ ಮಾಡುವಂತ ಉದ್ದೇಶ ಏನು? ಪ್ರಿಂಟಿಂಗ್ ಪ್ರೆಸ್ಗಳಿಗೆ ಬಿಸ್ನೆಸ್ ಅನ್ನು ಕೊಡುವಂತ ಉದ್ದೇಶವೋ ಅಥವಾ ಅದರ ಮಧ್ಯದಲ್ಲಿ ಜನಸಾಮಾನ್ಯರನ್ನ ಜನಸಾಮಾನ್ಯರನ್ನ ತೊಂದರೆಗೆ ಸಿಕ್ಕಾಕಿಸಿಕೊಳ್ಳುವಂತ ಉದ್ದೇಶವೋ ಏನು ಅಂತ ಹೇಳುವಂಥದ್ದು ಯಾರಿಗೂ ಕೂಡ ಇವತ್ತಿನವರೆಗೂ ಕೂಡ ಗೊತ್ತಿಲ್ಲ. ಕರ್ನಾಟಕದಲ್ಲಿ ಈ ಕಾರ್ಡ್ ಸಿಸ್ಟಮ್ ಇದೆಯಲ್ಲ, ಇದು ತುಂಬಾನೇ ಆರ್ ಟಿ ಆಫೀಸ್ಗಳಲ್ಲಿ ಕೆಲಸಗಳನ್ನ, ಅಂದ್ರೆ ಒಬ್ಬರಿಂದ ಇನ್ನೊಬ್ಬರಿಗೆ ವರ್ಗಾವಣೆ ಮಾಡುವಂತ ಕೆಲಸ ಆಗ್ಲಿ, ಲೋನ್ಗೆ ಹಾಕುವಂತ ಕೆಲಸ ಆಗ್ಲಿ, ತುಂಬಾನೇ ಸಮಸ್ಯೆಗಳನ್ನ ಜನರು, ಅದರಲ್ಲೂ ಮುಖ್ಯವಾಗಿ ಸಾರಿಗೆ ಅಥವಾ ಏನು ಲಾರಿ ಫೀಲ್ಡ್ ಅಲ್ಲಿ ಇರೋರು, ಅದು ಬ- ಆ, ಅದೇ ರೀತಿ ಆ, ಏ- ಇನ್ನಿತರ ಗೂಡ್ಸ್ ಗಾಡಿಗಳೇನು ಇರ್ತವೆ ಅವರಿಗೆ ತುಂಬಾನೇ ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರ್ತಾ ಇದೆ. ಒಂದೊಂದು ಆರ್ ಟಿ ಆಫೀಸ್ಗಳಿಗೆ ಹೋಗಿ ಅಲ್ಲಿ ಫೈಲ್ಗಳನ್ನ ಕೊಟ್ಟು ಅದು ಆರ್ ಸಿ ಕಾರ್ಡ್ ಆಗಿ ಬರುವ ಹೊತ್ತಿಗೆ ಸಾಮಾನ್ಯ ಎರಡರಿಂದ ಮೂರು ತಿಂಗಳ ಕಾಲ ಅದರ ಹಿಂದೆನೆ ಓಡಾಡ್ತಾ ಇರುವಂತ ಪರಿಸ್ಥಿತಿ ಇವತ್ತಿಗೆ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಅದ್ರ ಬಗ್ಗೆ ಯಾರು ಕೂಡ ಧ್ವನಿ ಎತ್ತ ಎತ್ತಾ ಇಲ್ಲ. ಇನ್ನು ಧ್ವನಿ ಎತ್ತಿದ್ರು ಕೂಡ ಆ ಧ್ವನಿಗಳು ಅಡಗಿ ಹೋಗ್ತಾ ಇದೆ ಅಂತ ಹೇಳುವಂಥದ್ದು. ಈಗಾಗಲೇ ರಾಜ್ಯ ಸರ್ಕಾರ ಹೇಳಿರುವಂತೆ ಎಫ್ ಸಿ ನಿಯಮದಲ್ಲಿ ತುಂಬಾನೇ ಬದಲಾವಣೆ ಮಾಡಿಕೊಂಡಿದೆ. ಎಫ್ ಸಿಯನ್ನ ಈಗಾಗಲೇ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ, ಅಂದ್ರೆ ಬೆಂಗಳೂರು, ನೆಲಮಂಗಲ ಮತ್ತು ದಾವಣಗೆರೆ, ಈ ತರ ಕೆಲವೊಂದು ಜಿಲ್ಲೆಗಳಲ್ಲಿ ಎಫ್ ಸಿ ಅನ್ನ ಆಟೋಮೇಟೆಡ್ ಸಿಸ್ಟಮ್ ಅಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಎಫ್ ಸಿ ಅಂತ ಹೇಳುವಂಥದ್ದು ಒಂದು ಆ, ಅದರ ಏನು ಫಿಟ್ನೆಸ್, ಅಂದ್ರೆ ಗಾಡಿ ರೋಡಲ್ಲಿ ಓಡಾಡ್ಲಿಕ್ಕೆ ಫಿಟ್ ಆಗಿದೆಯೋ ಇಲ್ವೋ ಅಂತ ಹೇಳಿ. ಇದನ್ನ ಈ ಮೊದಲು ಬ್ರೇಕ್ ಇನ್ಸ್ಪೆಕ್ಟರ್ಗಳು ನೋಡ್ತಾ ಇದ್ರು. ಈಗ ಅದನ್ನ ಆಟೋಮೇಟೆಡ್ ಸಿಸ್ಟಮ್ ನಲ್ಲಿ, ಅಂದ್ರೆ ಒಂದು ಮೆಷಿನ್ ನೋಡಿ ತಿಳ್ಕೊಳ್ಳುತ್ತೆ ಈ ಗಾಡಿ ರೋಡಲ್ಲಿ ಓಡಲಿಕ್ಕೆ ಫಿಟ್ ಇದೆಯೋ ಇಲ್ವೋ ಅಂತ ಹೇಳಿ. ಇದನ್ನ ಮಾಡೋದ್ರಿಂದ ಈ ನಿರ್ಧಾರ ಸ್ವಾಗತಾರ್ಹವೇ. ಯಾಕಂದ್ರೆ ಫಿಟ್ಟಿಂಗ್ ಫಿಟ್ನೆಸ್ ಅಲ್ಲಿ ಗಾಡಿಗಳು ರಸ್ತೆಯಲ್ಲಿ ಓಡಾಡ್ತವೆ. ಫಿಟ್ನೆಸ್ ಇದ್ದ ಗಾಡಿಗಳು ರಸ್ತೆಯಲ್ಲಿ ಓಡಾಡೋದ್ರಿಂದ ಆಕ್ಸಿಡೆಂಟ್ಗಳು ತುಂಬಾನೇ ಕಮ್ಮಿ ಆಗುವ ಚ- ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ಈ ರಾಜ್ ಈ ಏನು ಸಿಸ್ಟಮ್ ತಂದಿದಾರಲ್ಲ, ಇದು ತುಂಬಾನೇ ಒಳ್ಳೇದಿದೆ. ಬಟ್ ಇದಕ್ಕಿಂತ ಮುಂಚೆ ಏನು ಬ್ರೇಕ್ ಇನ್ಸ್ಪೆಕ್ಟರ್ ಮಾಡ್ತಾ ಇದ್ರು, ಅದು ಅಟ್ಲೀಸ್ಟ್ ಕೆಲವೊಂದ್ಸಲ ಗಾಡಿ ಮುಖಾನ ನೋಡ್ತಾ ಇರುವುದಿಲ್ಲ, ಹಾಗೇನೆ ಎಫ್ ಸಿ ಆಗ್ತಾ ಹೋಗ್ತಾ ಇರ್ತವೆ, ಆರ್ ಟಿ ಆಫೀಸ್ಗಳಲ್ಲಿ ಕೆಲಸ ಆಗ್ತಾ ಇರ್ತವೆ. ಇದೊಂದು ಆರೋಪ ಕೂಡ ತುಂಬಾ ಮುಂಚಿನಿಂದ ಇದೆ. ಬಟ್ ಇದು ಬದಲಾವಣೆ ಆದ್ರೆ ತುಂಬಾನೇ ಒಳ್ಳೇದು. ಎಫ್ ಸಿ ನಿಯಮ ಕೂಡ ಬದಲಾವಣೆ ಆಗಿದೆ. ಇನ್ನು ಮುಂದಕ್ಕೆ ಎಲ್ಲಾ ಗಾಡಿಗಳು ಆಟೋಮೇಟೆಡ್ ಸಿಸ್ಟಮ್, ಅಂದ್ರೆ ಒಂದು ವೇ ಬ್ರಿಡ್ಜ್ ಮೇಲೆ ಹೋಗ್ಲಿಕ್ಕಿರುತ್ತೆ, ವೇ ಬ್ರಿಡ್ಜ್ ಪಾಸ್ ಆದ್ಮೇಲೆ ಆಟೋಮೇಟೆಡ್ ಫುಲ್ಲು ಏನು ಆ, ಏನು ತಂತ್ರಜ್ಞಾನ ಟೆಕ್ನಾಲಜಿನೇ ನೋಡಿ ನಿರ್ಧಾರ ಮಾಡುತ್ತೆ ಈ ಗಾಡಿ ಫಿಟ್ ಆಗಿದೆಯೋ ಇಲ್ವೋ, ಬ್ರೇಕ್ ಲೈಟ್ ಇದೆಯೋ ಇಲ್ವೋ, ರಿಫ್ಲೆಕ್ಟರ್ಸ್ ಇದೆಯೋ ಇಲ್ವೋ, ಅಥವಾ ತುಂಬಾ ಮಾಡಿಫಿಕೇಶನ್ ಮಾಡಿದಾರೋ ಇಲ್ವೋ, ಇದೆಲ್ಲವೂ ಕೂಡ ಆಟೋಮೇಟೆಡ್ ಮೆಷಿನ್ಗಳು ನೋಡಿ ಗಮನಿಸಿ ಅವು ವರದಿ ಕೊಟ್ಟರೆ ಮಾತ್ರ ಎಫ್ ಸಿ ಸರ್ಟಿಫಿಕೇಟ್ ಜನರೇಟ್ ಆಗಿ ಬರುತ್ತೆ. ಆ, ಈ- ಈಗಾಗಲೇ ಏನು ಪೊಲ್ಯೂಷನ್ ಸಿಸ್ಟಮ್ ಯಾವ ತರ ನೋಡ್ತಾ ಇದ್ದಾರೆ, ಪೊಲ್ಯೂಷನ್ ಕರೆಕ್ಟ್ ಆಗಿ ಬಂದ್ರೆ ಮಾತ್ರ ಅಲ್ವಾ ಸರ್ಟಿಫಿಕೇಟ್ ಜನರೇಟ್ ಆಗಿ ಬರುವಂಥದ್ದು, ಅದೇ ತರ ಸಿಸ್ಟಮ್ ಎಫ್ ಸಿಗೂ ಮಾಡಿದ್ದಾರೆ. ಅಂದ್ರೆ ಇನ್ನೂ ಯಾರು ಪೈಂಟ್ ಮಾಡದೆ ಅಥವಾ ಏನು ನಂಬರ್ ಪ್ಲೇಟ್ಗಳನ್ನ ಸರಿಯಾಗಿ ಅಳವಡಿಸದೆ ಅಥವಾ ಬ್ರೇಕ್ ಲೈಟ್ಗಳು ಅಥವಾ ಬೇರೆ ಬೇರೆ ಹೆಡ್ಲೈಟ್ಗಳು ಮತ್ತೆ ಏರ್ ಹಾರ್ನ್ಗಳನ್ನ ಹಾಕಿ ಅಥವಾ ಮಾಡಿಫಿಕೇಶನ್ ಮಾಡಿದ ಗಾಡಿಗಳು ಎಫ್ ಸಿ ಆಗುವುದು ಸಾಧ್ಯತೆ ತುಂಬಾ ಕಡಿಮೆ ಆಗಿರುತ್ತದೆ. ಹೆಚ್ಚಿನ ಸಂದರ್ಭದಲ್ಲಿ ಏನು ಗ್ರಾಹಕರು ಅಥವಾ ಏನು ಬಳಕೆದಾರರು, ಗಾಡಿಗಳ ಮಾಲಕರು ಯಾರಿದ್ದಾರೆ, ಅವರು ತಮ್ಮ ಲೋನನ್ನು ಗಾಡಿಗಳಲ್ಲಿ ಕಂತುಗಳ ಮೂಲಕ ಕಟ್ಟಿ ಕ್ಲಿಯರ್ ಮಾಡ್ಕೊಂಡಿರ್ತಾರೆ. ಬಟ್ ಆದರೆ ಅದರ ಎನ್ ಒ ಸಿಗಳನ್ನು ಫೈನಾನ್ಸ್ ಸಂಸ್ಥೆಗಳಿಂದ ಪಡ್ಕೊಂಡಿರೋದಿಲ್ಲ. ಎನ್ ಒ ಸಿಯಲ್ಲಿ ಒಂದು ಎನ್ ಒ ಸಿ ಕಾಪಿ ಬರುತ್ತೆ, ಇನ್ನೊಂದು ಫಾರ್ಮ್ ನಂಬರ್ ತರ್ಟಿ ಫೈವ್ ಅಂತ ಬರುತ್ತೆ. ಈ ತರ್ಟಿ ಫೈವ್ ಫಾರ್ಮ್ ಅಲ್ಲಿ ಫೈನಾನ್ಸ್ ಕಂಪನಿಯಿಂದ ಸೀಲ್ ಸಿಗ್ನೇಚರ್ ಹೊಡೆದಿರ್ತಾರೆ, ಒಂದು ಸ್ಟಿಕ್ಕರ್ ಅಂಟಿಸ್ ಅಂಟಿಸಿರ್ತಾರೆ, ಗಾಡಿ ನಂಬರ್ ಹಾಕಿಬಿಟ್ಟು ಈ ಗಾಡಿಯ ಸಾಲ ಮುಕ್ತಾಯ ಆಗಿರ್ತದೆ. ಸೊ ನೀವೇನ್ ಮಾಡಬಹುದು, ನಮ್ಮ ಹೆಸರಿನಲ್ಲಿ ನೋಂದಣಿಯಾಗಿರುವ ಈ ಸಾಲ ಈ ಆರ್ ಸಿ ಬುಕ್ ಇಂದ ತೆಗಿಬಹುದು ಅಂತ ಹೇಳಿ ಬರೆದು ಕೊಡ್ತಾರೆ. ಅದಕ್ಕೆ ಹೇಳುವಂಥದ್ದು ಬ್ಯಾಂಕ್ ಎನ್ ಒ ಸಿ ಅಂತ. ಆ ಬ್ಯಾಂಕ್ ಎನ್ ಒ ಸಿ ಪಡ್ಕೊಂಡ್ಬಂದು ಆರ್ ಟಿ ಆಫೀಸಲ್ಲಿ ಜಮಾ ಮಾಡಿ ಒರಿಜಿನಲ್ ಆರ್ ಸಿ ಕಾರ್ಡ್ ಅನ್ನು ಕೊಟ್ರೆ ನಮಗೆ ಇಪ್ಪತ್ತು ದಿವಸದೊಳಗೆ ಹೆಚ್ ಪಿ ಕ್ಯಾನ್ಸಲೇಷನ್ ಆಗುತ್ತೆ. Actually H P cancellation immediate ಆಗಿ ಆಗುತ್ತೆ. ಆದ್ರೆ ಈ ಎಚ್ ಪಿ ಕ್ಯಾನ್ಸಲ್ ಆದ್ಮೇಲೆ ಇನ್ನೊಂದ್ಸಲ ಆರ್ ಸಿ ಬುಕ್ ಅನ್ನ ರೀಪ್ರಿಂಟ್ ಮಾಡುವಂತ ಏನು ಈ ಮೂರ್ಖತನದ ನಿರ್ಧಾರ ಇದೆಯಲ್ಲ, ಇದರಿಂದಾಗಿ ಒಂದೊಂದು ತಿಂಗಳಗಟ್ಟಲೆ ಏನು ಸಮಯಾವಕಾಶ ಆರ್ ಟಿ ಆಫೀಸಲ್ಲಿ ವೇಸ್ಟ್ ಆಗಿ ಹೋಗ್ತಾ ಇದೆ. ಲೋನ್ ಮುಕ್ತಾಯ ಆದ್ಮೇಲೆ ಎಚ್ ಪಿ ಕ್ಯಾನ್ಸಲೇಷನ್ ಅನ್ನ ಆರ್ ಸಿ ಅಲ್ಲಿ ಇಂತಿಂತ ಫೈನಾನ್ಸ್ನ ಹೆಸರನ್ನ ತೆಗೆದು ಹಾಕೋದ್ರಿಂದ ನಿಮ್ಗೇನೆ ಒಳಿತು. ನಾಳೆ ದಿನ ಗಾಡಿ ಸೇಲ್ ಮಾಡಬೇಕಾದ್ರೆ ಇಮಿಡಿಯೇಟ್ ಆಗಿ ಡೇ ಒನ್, ಎರಡು ದಿನ ಮೂರು ದಿನದೊಳಗೆ ನಿಮಗೆ ಸಿ ಸಿ ಎತ್ತಿ ಕೊಡಬಹುದು. ಇಲ್ಲ ನೀವು ಹೆಚ್ ಪಿ ಕ್ಯಾನ್ಸಲೇಷನ್ಗೆ ಇನ್ನೂ ತುಂಬಾ ಸಮಯ, ಅಂದ್ರೆ ಒಂದು ಒಂದೂವರೆ ತಿಂಗಳು ಅದಕ್ಕೋಸ್ಕರ ವೇಸ್ಟ್ ಆಗುವಂತದ್ದನ್ನ ತಪ್ಪಿಸಬಹುದು.
ಫೈನಾನ್ಸ್ ಕಂಪನಿಗಳು ಕೊಡುವಂತ ಎಚ್ ಪಿ ಕ್ಯಾನ್ಸಲೇಷನ್ ಏನು ಫಾರ್ಮ್ ನಂಬರ್ ತರ್ಟಿ ಫೈವ್ ಮತ್ತು ಬ್ಯಾಂಕ್ ಎನ್ ಒ ಸಿನ ಲೆಟರ್ ಇದೆಯಲ್ಲ, ಅದರಲ್ಲಿ ದಿನಾಂಕ ಕೂಡ ನಮೂದು ಮಾಡಿರ್ತಾರೆ. ಅಂದ್ರೆ ಇಂತಿಷ್ಟು ದಿನಗಳವರೆಗೆ ಈ bank N O C valid ಇರುತ್ತೆ ಅಂತ ಹೇಳಿ. ಅದರ ನಂತರ ನೀವು ಆರ್ ಟಿ ಆಫೀಸಿಗೆ ಕೊಂಡೋಗಿ ಕೊಟ್ಟರು ಕೂಡ ಅವಾಗಲೂ ಕೂಡ ನಿಮ್ಮ ಕೆಲಸ ಆಗೋದಿಲ್ಲ. ಆನ್ಲೈನ್ ಅಲ್ಲಿ ಕೇಸ್ಗಳನ್ನ ಆರ್ ಟಿ ಆಫೀಸ್ಗಳಲ್ಲಿ ನಮಗೆ ಗೊತ್ತಿರೋದಿಲ್ಲ, ಆರ್ ಟಿ ಒಗಳು ಗಾಡಿಗಳನ್ನ ನಿಲ್ಲಿಸಿರೋದಿಲ್ಲ. ಹೆಚ್ಚಾಗಿ ಗೂಡ್ಸ್ ವಾಹನಗಳು ಅಥವಾ ಏನು ಲಾರಿಗಳು, ಸಾರಿಗೆ ವಾಹನಗಳು ಗಾಡಿಗಳನ್ನ ಆರ್ ಟಿ ಒಗಳು ನಿಲ್ಲಿಸಿರೋದಿಲ್ಲ, ಪೊಲೀಸ್ನವ್ರು ನಿಲ್ಲಿಸಿರೋದಿಲ್ಲ, ಬಟ್ ಬ್ಲ್ಯಾಕ್ ಲಿಸ್ಟೆಡ್ ಆಗಿರುತ್ತೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಆರ್ ಟಿ ಒಗಳು ದೂರದಿಂದ ಗಮನಿಸಿ ಮೊಬೈಲ್ ಕ್ಯಾಮ್ರಾದಲ್ಲಿ ಫೋಟೋ ಹೊಡೆದು ಅವರ ಏನು ಲಿಮಿಟ್ ಇರುತ್ತೆ ಅಥವಾ ಅವರಿಗೇನು ಟಾರ್ಗೆಟ್ ಅನ್ನು ಕೊಟ್ಟಿರ್ತಾರೆ ಅದನ್ನು ಅಚೀವ್ ಮಾಡ್ಲಿಕ್ಕೋಸ್ಕರ ಫೋಟೋಗಳನ್ನು ಹೊಡೆದು ತನ್ನಿಂತಾನೆ ಅಂದ್ರೆ ಕೇಸ್ಗಳನ್ನ ಬರೆದು ಬ್ಲ್ಯಾಕ್ ಲಿಸ್ಟ್ ಹಾಕಿ ಬಿಡುವಂಥದ್ದು ಒಂದು ಕಾರಣ ಆಗಿರ್ತದೆ. ಇನ್ನೊಂದು ಕಾರಣ, ಆರ್ ಟಿ ಒಗಳು ಗಮನಿಸಿ ಈಗ ಫಾರ್ ಎಕ್ಸಾಂಪಲ್ ಒಂದು ಲಾರಿಯಲ್ಲಿ ಓವರ್ಲೋಡ್ ತುಂಬಿಸಿದಾಗಿ ಗೊತ್ತಾದ್ರೆ, ಅಂದ್ರೆ ತೂಕ ಮಾಡಿ ನಾವು ಗೊತ್ತಾಗ್ಬೇಕಂತಿಲ್ಲ, ಅದರ ಹೈಟ್, ವಿಡ್ತ್, ಡೆಪ್ತ್ ಇದರಲ್ಲೂ ಕೂಡ ಓವರ್ಲೋಡ್ ಅಂತ ಹೇಳಿ ಆರ್ ಟಿ ಒಗೆ ಕಂಡ್ರೆ ಅದರ ಫೋಟೋ ಹೊಡೆದು ಆತ ಏನ್ ಮಾಡ್ಬೋದು, ನಿಮ್ಮ ಹೆಸರನ್ನ ನಿಮ್ಮ ಗಾಡಿಯ ಹೆಸರಿನ ಮೇಲೆ ಬ್ಲ್ಯಾಕ್ ಲಿಸ್ಟ್ ಅನ್ನ ಹಾಕ್ಬೋದು. ಇದನ್ನ ತೆಗಿಲಿಕ್ಕೆ ತುಂಬಾನೇ ಒದ್ದಾಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇದನ್ನ ತೆಗೆಯುವುದಕ್ಕೆ ಸಾವಿರ ನಮೂನೆಯ ಏನು ಪ್ರೊಸೀಜರ್ಸ್ ಇದೆ. ಅದನ್ನ ಹೋಗಿ ಚಲನ್ ಕಟ್ಟಿದ ಕೂಡಲೇ ಏನು ಅದು ಬ್ಲ್ಯಾಕ್ ಲಿಸ್ಟ್ ಇಂದ ಹೊರಗೆ ಬರೋದಿಲ್ಲ. ಯಾವ ಆರ್ ಟಿ ಒದಲ್ಲಿ ಬ್ಲ್ಯಾಕ್ ಲಿಸ್ಟ್ ಹಾಕಿದ್ದಾರೆ ಆ ಆರ್ ಟಿ ಒದಿಂದ ಚಲನ್ ಕಟ್ಟಿ ಅಲ್ಲಿಂದ ಆರ್ ಟಿ ಒದು ಸಿಗ್ನೇಚರ್ ಹಾಕಿಸಿ ಆರ್ ಟಿ ಒ ಕಚೇರಿಯಿಂದ ಮೂಲ ಎಲ್ಲಿ ಇರುತ್ತೆ ನಿಮ್ಮ ಆರ್ ಸಿ ಕಾರ್ಡು ಆ ಆರ್ ಟಿ ಒಗೆ ಇಮೇಲ್ ಅನ್ನ ಕಳಿಸಿ ಅಲ್ಲಿ ಹೋಗಿ ಮತ್ತೆ ಅದನ್ನ ತೆಗೆಸಿ ಆದ್ಮೇಲೆ ನಿಮ್ದು ಪರಿವಾಹನ್ ಸೈಟ್ ಅಲ್ಲಿ ಆರ್ ಸಿ ಏನು ಬ್ಲಾಕ್ ಬ್ಲ್ಯಾಕ್ ಲಿಸ್ಟ್ ಇರುತ್ತಲ್ಲ ಅದನ್ನ ನಂಬರಲ್ಲಿ ಬ್ಲ್ಯಾಕ್ ಲಿಸ್ಟ್ ಇರುವಂಥದ್ದು ಆಮೇಲೆನೆ ಹೋಗುವಂಥದ್ದು. ನಾವು ಕಾರ್ಗಳಲ್ಲಿ ಅಥವಾ ಗಾಡಿಗಳಲ್ಲಿ ಯಾವುದ್ರಲ್ಲಾದ್ರೆ ಓ ಬೇರೆ ಕಡೆ ಬೇರೆ ರಾಜ್ಯಗಳಿಗೆ ಹೋದಾಗಲೂ, ಉದಾಹರಣೆಗೆ ಕೇರಳಕ್ಕೆ ಹೋದರೆ, ಕೇರಳಕ್ಕೆ ಒಂದು ಕಾರು ಹೋಗಿ ಬಂದರೆ ಈಗ ಸುಮ್ ಸುಮ್ಮನೆ ಒಂದು ಒಂದೂವರೆ ಸಾವಿರದಿಂದ ಎರಡೂವರೆ ಸಾವಿರ ತನಕ ಅಮೌಂಟು ಎ ಐ ಕ್ಯಾಮ್ರಾಗಳ ಮೂಲಕ ಕ್ಯಾಪ್ಚರ್ ಆಗಿ ಹೋಗ್ತಾ ಇದೆ. ಕೆಲವೊಂದು ಸಿಟಿಗಳನ್ನ ಪಾಸ್ ಆಗುವಾಗ ಸೀಟ್ ಬೆಲ್ಟ್ ಹಾಕದಿದ್ರೆ ಅಥವಾ ನಂಬರ್ ನಂಬರ್ ಪ್ಲೇಟಲ್ಲಿ ನಂಬರ್ ಮಿಸ್ಸಿಂಗ್ ಇದ್ರೆ, ಅಂದ್ರೆ ಸ್ಟಿಕ್ಕರ್ಗಳು ತುಂಡಾಗಿ ಬಿದ್ದಿದ್ರೆ ಅಥವಾ ನಂಬರ್ ಪ್ಲೇಟ್ ಕಟ್ ಆಗಿದ್ರೆ ಅಥವಾ ಓವರ್ ಸ್ಪೀಡ್ ಗೊತ್ತಾದ್ರೆ ಎ ಐ ಕ್ಯಾಮ್ರಾಗಳು ಅದನ್ನು ಕ್ಯಾಪ್ಚರ್ ಮಾಡಿ ಕೇಸುಗಳನ್ನ ಹಾಕಿಸ್ತಾ ಇದ್ದಾರೆ. ಈ ಇಂತಹ ಕೇಸ್ ಹಾಕುವಂತ ಸಂದರ್ಭದಲ್ಲಿ ಯಾವುದಾದ್ರೂ ನಂಬರ್ ಎ ಐ ಕ್ಯಾಮ್ರಾಗಳು ಆ ಗಾಡಿಯ ನಂಬರ್ ಅನ್ನ ನೋಡುವ ಸಂದರ್ಭದಲ್ಲಿ ವಿಫಲ ಆದ್ರೆ, ಅದನ್ನ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡೋದು ವಿಫಲ ಆದ್ರೆ, ಅಂತಹ ಪ್ಲೇಸ್ಗಳಿಗೆ ಹೋಗದ ಇನ್ನೊಂದು ಗಾಡಿಯ ಮೇಲೆ ಅದರ ಕೇಸು ಬ್ಲ್ಯಾಕ್ ಲಿಸ್ಟ್ ಆಗುವಂತದ್ದು ನಡೀತಾ ಇದೆ. ಇದರಿಂದ ತುಂಬಾ ನಷ್ಟ ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಏನು ಪರಿಹಾರ ಅಂತ ಹೇಳುವಂಥದ್ದು ಇದುವರೆಗೆ ಯಾರು ಕೂಡ ಸರ್ಕಾರ ಆಗಲಿ ಯಾರು ಕೂಡ ಕಂಡುಹಿಡಿದಿಲ್ಲ. ಬಟ್ ಕೋರ್ಟ್ನಲ್ಲಿ ಹೋಗಿ ವಾದ ಮಾಡ್ಬೋದು, ಬಟ್ ಅದು ಅಷ್ಟು ವರ್ತ್ ಅಲ್ಲ. ಯಾಕಂದ್ರೆ ಕೋರ್ಟ್ನಲ್ಲಿ ಹೋಗಿ ವಾದ ಮಾಡ್ಕೊಳ್ಳುವಂಥದ್ದು ತುಂಬಾ ಎಕ್ಸ್ಪೆನ್ಸಿವ್ ಆಗಿರ್ತದೆ. ಅದಕ್ಕಿಂತ ಸುಮ್ಮನೆ ಫೈನ್ ಕಟ್ಟಿ ಅದರ ಹೊರೆಯನ್ನ ಅನುಭವಿಸ್ತಾ ಇದ್ದಾರೆ. ಅಪ್ಡೇಟ್ ಬಂದಿರುವಂತದ್ದು ಏನಂತ ಹೇಳಿದ್ರೆ, ಆರ್ ಟಿ ಒಗಳಲ್ಲಿ ಗುಜರಿ ನೀತಿ ಏನು ಸ್ಕ್ರ್ಯಾಪ್ ಏನು ರೂಲ್ಸ್ಗಳಿದೆಯಲ್ಲ ಅದನ್ನು ತುಂಬಾನೇ ಅಡ್ವಾನ್ಸ್ಡ್ ಆಗಿ ಬದಲಾವಣೆ ಮಾಡ್ತಾ ಇದ್ದಾರೆ ಸ್ಕ್ರ್ಯಾಪ್ ನೀತಿಯಲ್ಲಿ. ಅಂದ್ರೆ ಒಂದು ವ್ಯಕ್ತಿ ಒಬ್ಬ ವ್ಯಕ್ತಿ ಒಬ್ಬ ತನ್ನ ಕಾರನ್ನ ಸ್ಕ್ರ್ಯಾಪ್ ಮಾಡಿಸಿದ ಅಂತ ಹೇಳಿದರೆ, ಅದರ ಟೈಮ್ ವ್ಯಾಲಿಡೇಟ್ ವ್ಯಾಲಿಡಿಟಿ ಮುಗ್ದ ಮೇಲೆ ಅದನ್ನು ಸ್ಕ್ರ್ಯಾಪಿಗೆ ಕೊಟ್ಟ ಅಂತ ಹೇಳಿದರೆ, ಆತ ಅದರ ಲೆಟರ್ನ ಕೊಂಡೋಗಿ ಹೊಸ ಕಾರ್ ಪರ್ಚೇಸ್ ಮಾಡುವಲ್ಲಿ, ಅಂದರೆ ಕಾರ್ಗಳಿಗೆ ಮಾತ್ರ ಇದು ಡಿಪೆಂಡ್ ಆಗಿರುತ್ತೆ, ಸಾರಿಗೆ ವಾಹನಗಳಿಗೆ ಇದು ನಿಯಮ ಅನ್ವಯಿಸುವುದಿಲ್ಲ. ಅದನ್ನ ಹೊಸ ಕಾರನ್ನು ಬೈ ಮಾಡುವ ಸಂದರ್ಭ ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟ್ ವರೆಗೆ ಡಿಸ್ಕೌಂಟ್ ಅನ್ನು ಕೂಡ ಪಡ್ಕೊಳ್ಬಹುದು. ಇದರ ಜೊತೆಗೆ ಡ್ರೈವಿಂಗ್ ಲೈಸೆನ್ಸ್ನ ನಿಯಮಗಳು ಈಗ ಇರುವಂತದ್ದನ್ನ ಫುಲ್ ಆಟೋಮೇಟೆಡ್ ಆಗಿ ಮಾಡುವಂಥದ್ದು ಕಡ್ಡಾಯ ಮಾಡಬೇಕು. ಯಾಕಂತ ಹೇಳಿದ್ರೆ ಇವತ್ತಿಗೆ ಎಲ್ ಎಲ್ ಆರ್ ಆಗದೆ ಅಥವಾ ಡ್ರೈವಿಂಗ್ ಸರಿಯಾಗಿ ಟೆಸ್ಟ್ ಡ್ರೈವ್ ನೋಡದೇನೆ ಆರ್ ಟಿ ಒಗಳು, ಬ್ರೇಕ್ ಇನ್ಸ್ಪೆಕ್ಟರ್ಗಳು ಅವ್ಯಾಹತವಾಗಿ ಲೈಸೆನ್ಸ್ಗಳನ್ನ ಇಶ್ಯೂ ಮಾಡ್ತಾ ಇದ್ದಾರೆ. ಸರಿಯಾಗಿ ಗಮನಿಸದೆ ಒಬ್ಬ ವ್ಯಕ್ತಿಗೆ ಲೈಸೆನ್ಸ್ ಕೊಡೋದ್ರಿಂದ ಆಗುವ ಅನಾಹುತಗಳನ್ನ ನಾವು ಇವತ್ತಿ ಇವತ್ತು ರಸ್ತೆಗಳಲ್ಲಿ ಭೀಕರವಾಗಿ ಕಾಣಿಸ್ ಕಾಣುತ್ತಾ ಇದ್ದೇವೆ. ಇದು ಜನಸಾಮಾನ್ಯರು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆರ್ ಟಿ ಒ ಆಫೀಸ್ಗಳ ಇಂತಹ ಏನು ಬದಲಾವಣೆ ಏನಿದೆ, ಅದ ಅಗತ್ಯ ಬದಲಾವಣೆ ಆಗ್ಬೇಕಾದಂಥದ್ದನ್ನ ಖಂಡಿತವಾಗಿಯೂ ಸರ್ಕಾರಗಳು ಮುಂದೆ ನಿಂತು ಆದಷ್ಟು ಬೇಗ ಮಾಡುವುದರಿಂದ ತುಂಬಾ ಸಮಸ್ಯೆಗಳು ಇದರಿಂದ ಬಗೆಹರಿತವೆ. ಓಕೆ, ಇಂತಹ ಇನ್ಫಾರ್ಮೇಟಿವ್ ಆದ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ, ಟಾಟಾ, ಬಾಯ್.